ಎಲ್ಲರಿಗೂ ನಮಸ್ತೆ. ಎಲ್ಲರಿಗೂ ರತ್ನಪ್ರಪಂಚ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರಿಗೂ ನಾಡಿನ ಸಕಲ ಜನತೆಗೆ ಮಕರ ಸಂಕ್ರಾಂತಿಯ ಶುಭಾಶಯಗಳು. ಆ ಸಂಕ್ರಾಂತಿ ನಿಮ್ಮ ಒಂದು ಜೀವನದಲ್ಲಿ ಸಂಕ್ರಾಂತಿಯಾಗಲಿ ಅಂತೇಳಿ ನಾನು ಆಶಿಸ್ತಾ, ಈ ದಿನ ನಿಮಗೆ ಕನ್ನಡ ತರಗತಿಯಲ್ಲಿ ಏಳನೇ ತರಗತಿಯಲ್ಲಿರುವಂತಹ ಗದ್ಯ ಭಾಗ ಸಂಕ್ರಾಂತಿಯಂದು ಸುಖ ದುಃಖ ಈ ಪಾಠದ ಬಗ್ಗೆ ತಿಳಿಸ್ಕೊಡ್ತೀನಿ. ಯಾಕಂದರೆ ಸಂಕ್ರಾಂತಿಯ ದಿನದಂದೇ ಸಂಕ್ರಾಂತಿಯ ಒಂದು ಪಾಠವನ್ನು ಮಾಡೋದು ಎಷ್ಟು ಸುಂದರವಾಗಿರುತ್ತಲ್ವಾ? ಸಂಕ್ರಾಂತಿಯನ್ನು ಆಚರಣೆ ಮಾಡುವುದ ಇಂದಿನ ಉದ್ದೇಶ ಆ ಒಂದು ಸಂಕ್ರಾಂತಿಯಂದು ಯಾವೆಲ್ಲ ವಿಷಯಗಳನ್ನು ಅಂದರೆ ವಿಶೇಷತೆಗಳನ್ನು ಆಚರಣೆ ಮಾಡಲಾಗುತ್ತೆ, ಆ ಸಂಕ್ರಾಂತಿಯನ್ನು ಯಾತಕ್ಕೋಸ್ಕರ ಆಚರಣೆ ಮಾಡ್ತಾರೆ ಅನ್ನುವಂಥದ್ದನ್ನು ಇಂದಿನ ಒಂದು ತರಗತಿಯಲ್ಲಿ ತಿಳ್ಕೊಳ್ತಾ ಹೋಗೋಣ. ದಯವಿಟ್ಟು ಯಾರೆಲ್ಲ ನಮ್ಮ ಚಾನಲ್ನ ವೀಕ್ಷಣೆ ಮಾಡ್ತಾ ಇದ್ದೀರೋ, ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಈ ಕೂಡಲೇ ನೀವು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಈ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಬಟನ್ನ ನೀವು ಕ್ಲಿಕ್ ಮಾಡೋದ್ರ ಮೂಲಕ ನಾನು ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ. ದಯವಿಟ್ಟು ಮಿಸ್ ಮಾಡದೆ ಪೂರ್ತಿಯಾಗಿ ವಿಡಿಯೋವನ್ನು ನೋಡಿ. ಜೊತೆಗೆ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ, ಸಬ್ಸ್ಕ್ರೈಬ್ ಆಗದೆ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ ಈ ದಿನದ ತರಗತಿಯಲ್ಲಿ ಸಂಕ್ರಾಂತಿಯಂದು ಸುಖ ದುಃಖ ಈ ಪಾಠದ ಬಗ್ಗೆ ತಿಳ್ಕೊಳ್ಳೋಣ. ಈ ಒಂದು ಪಾಠದ ವಿವರಣೆಯನ್ನು ತಿಳ್ಕೊಳ್ಳೋಕ್ಕಿಂತ ಮುಂಚಿತವಾಗಿ ಈ ಪಾಠವನ್ನು ಬರೆದಿರುವಂತಹ ಎ ಆರ್ ಮಣಿಕಾಂತ್ ಅವರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಮಣಿಕಾಂತ್ ಅವರು ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನ ಐತನಹಳ್ಳಿಯಲ್ಲಿ ಜನಿಸಿದರು. ಇಂಜಿನಿಯರಿಂಗ್ ಪದವೀಧರರಾದ ಇವರು ಪತ್ರಿಕೋದ್ಯಮಿಯಾಗಿ ಕೆಲಸ ಮಾಡುತ್ತಿದ್ದಾರೆ. ಈ ಒಂದು ಪಾಠವನ್ನು ಬರೆದಿರುವಂತಹ ಎ ಆರ್ ಮಣಿಕಾಂತ್ ಅವರು ಅವರು ಮಂಡ್ಯ ಜಿಲ್ಲೆಯಲ್ಲಿ ಬರುವಂತಹ ನಾಗಮಂಗಲ ತಾಲೂಕಿನ ಐತನಹಳ್ಳಿ ಐತನಹಳ್ಳಿ ಎನ್ನುವಂಥ ಒಂದು ಊರು ಬರುತ್ತೆ, ಹಳ್ಳಿ ಬರುತ್ತೆ. ಆ ಒಂದು ಹಳ್ಳಿಯಲ್ಲಿ ಈ ಒಂದು ಎ ಆರ್ ಮಣಿಕಾಂತ್ ಅವರು ಜನಿಸಿದ್ದಾರೆ. ಇವರು ಎಂಜಿನಿಯರಿಂಗ್ ಪದವೀಧರರಾಗಿದ್ದರೂ ಕೂಡ ಇವರು ಪತ್ರಿಕೋದ್ಯಮಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಪತ್ರಿಕೋದ್ಯಮಿಯಾಗಿ ಇವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವರು ಹಾಯ್ ಬೆಂಗಳೂರು, ಸಂಯುಕ್ತ ಕರ್ನಾಟಕ, ವಿಜಯ ಕರ್ನಾಟಕ ಪತ್ರಿಕೆಗಳಲ್ಲಿ ಕೆಲಸ ಮಾಡಿ ಈಗ ಕನ್ನಡಪ್ರಭ ಪತ್ರಿಕೆಯಲ್ಲಿ ಮುಖ್ಯ ಉಪಸಂಪಾದಕರಾಗಿದ್ದಾರೆ. ಇವರು ಹಲವಾರು ಪತ್ರಿಕೋದ್ಯಮಗಳಲ್ಲಿ ಕೆಲಸವನ್ನು ನಿರ್ವಹಿಸಿದ್ದಾರೆ. ಅಲ್ಲಿ ಬರುವಂತಹ ಹಾಯ್ ಬೆಂಗಳೂರು ಎನ್ನುವಂಥ ಒಂದು ಪತ್ರಿಕೆಯಲ್ಲಿ, ಸಂಯುಕ್ತ ಕರ್ನಾಟಕ ಎನ್ನುವಂಥ ಮತ್ತು ಜೊತೆಗೆ ವಿಜಯ ಕರ್ನಾಟಕ ಪತ್ರಿಕೆಗಳಲ್ಲಿ ಕೆಲಸವನ್ನು ಮಾಡಿದ್ದಾರೆ. ಜೊತೆಗೆ ಕನ್ನಡಪ್ರಭ ಪತ್ರಿಕೆಯಲ್ಲಿ ಕೂಡ ಮುಖ್ಯ ಉಪಸಂಪಾದಕರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಈ ಒಂದು ಆ ಪತ್ರಿಕೆಯಲ್ಲಿ ಭಾವತೀರಯಾನ ಎಂಬ ಅಂಕಣವನ್ನು ಬರೀತಾ ಇದ್ದಾರೆ. ಅಂದರೆ ಈ ಒಂದು ಕನ್ನಡಪ್ರಭದ ಪತ್ರಿಕೆಯಲ್ಲಿ ಒಂದು ಭಾವತೀರಯಾನ ಎನ್ನುವಂಥ ಒಂದು ಅಂಕಣ ಬರುತ್ತೆ. ಆ ಅಂಕಣವನ್ನು ಬರೆಯುವಂಥ ಕೆಲಸವನ್ನು ಯಾರು ಮಾಡ್ತಾ ಇದ್ದಾರೆ? ಈ ಒಂದು ಎ ಆರ್ ಮಣಿಕಾಂತ್ ಅವರು ಮಾಡ್ತಾ ಇದ್ದಾರೆ.
ಜೊತೆಗೆ ಉಭಯ ಕುಶಲೋಪರಿ, ಸಾಂಪ್ರತ ಹಾಡು ಹುಟ್ಟಿದ ಸಮಯ, ಮರೆಯಲಿ ಹ್ಯಾಂಗ, ಈ ಗುಲಾಬಿಯು ನಿನಗಾಗಿ, ಅಪ್ಪ ಅಂದರೆ ಆಕಾಶ ಮುಂತಾದ ಕೃತಿಗಳನ್ನು ರಚಿಸಿದ್ದಾರೆ. ಹಲವಾರು ಕೃತಿಗಳನ್ನ ಕೂಡ ಇವರು ರಚನೆಯನ್ನು ಮಾಡಿದ್ದಾರೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗೆ ಪುರಸ್ಕೃತರಾಗಿದ್ದಾರೆ. ಈ ಒಂದು ಎ ಆರ್ ಮಣಿಕಾಂತ್ ಅವರು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗೆ ಒಂದು ಪುರಸ್ಕೃತರಾಗಿದ್ದಾರೆ. ಅಂದ್ರೇನು, ಆ ಒಂದು ಪ್ರಶಸ್ತಿಯನ್ನು ಪಡ್ಕೊಳ್ಳೋದ್ರಲ್ಲಿ ಭಾಜನರಾಗಿದ್ದಾರೆ ಅಂತ ಹೇಳ್ಬೋದು. ಸಂಕ್ರಾಂತಿಯಂದು ಸುಖ ದುಃಖ ಈ ಪ್ರಬಂಧವನ್ನು ಮಣಿಕಾಂತ್ ಅವರು ಅಮ್ಮ ಹೇಳಿದ ಎಂಟು ಸುಳ್ಳುಗಳು ಎಂಬ ಕೃತಿಯಿಂದ ಆರಿಸಲಾಗಿದೆ. ನೋಡಿ, ಈ ಒಂದು ಎ ಆರ್ ಮಣಿಕಾಂತ್ ಅವರು ಬರೆದಿರುವಂತಹ ಒಂದು ಯಾವುದು ಅವರು ಬರೆದಿರುವಂಥ ಕೃತಿ ಅಮ್ಮ ಹೇಳಿದ ಎಂಟು ಸುಳ್ಳುಗಳು ತುಂಬಾ ಸುಂದರವಾಗಿರುವಂಥ ಪುಸ್ತಕ. ದಯವಿಟ್ಟು ನಿಮಗೆ ಆ ಒಂದು ಪುಸ್ತಕವನ್ನು ಲಭ್ಯ ಅಂದರೆ ಲಭ್ಯ ಸಿಕ್ಕರೆ ದಯವಿಟ್ಟು ಓದಿ, ಸಿಗದೇ ಇದ್ದರೂ ಕೂಡ ಅದನ್ನು ಹುಡ್ಕೊಂಡಾದರೂ ಹೋಗಿ ಓದಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅಮ್ಮ ಹೇಳಿದ ಎಂಟು ಸುಳ್ಳುಗಳು ಯಾವ್ಯಾವ ಸುಳ್ಳುಗಳು ಅಂದರೆ, ತಾಯಿ ಏನು ಮಾಡ್ತಾಳೆ, ತನ್ನ ಬದುಕನ್ನು ಕಟ್ಟಿಕೊಳ್ಳೋದ್ರ ಜೊತೆಗೆ ಮಕ್ಕಳ ಭವಿಷ್ಯವನ್ನು ಯೋಚನೆ ಮಾಡ್ತಾರೆ. ಆ ಮಕ್ಕಳ ಭವಿಷ್ಯದ ಜೊತೆಗೆ ಯಾವ ರೀತಿ ತನ್ನ ಒಂದು ಬೇಕು ಬೇಡಗಳನ್ನು, ಯಾವ ರೀತಿ ಅಮ್ಮ ತನ್ನದೆಲ್ಲ ಬೇಕು ಬೇಡಗಳನ್ನು ಹಿಂದಕ್ಕೆ ಎತ್ತಿಟ್ಬಿಟ್ಟು ಮಕ್ಕಳ ಒಂದು ಪೋಷಣೆಯನ್ನು ಮಾಡೋದ್ರಲ್ಲಿ ತೊಡಗ್ತಾಳೆ. ಆ ಸಂದರ್ಭದಲ್ಲಿ ತಾಯಿ ಹೇಳಿದಂಥ ಕೆಲವೊಂದು ಸುಳ್ಳುಗಳು, ಅಂದರೆ ಅಮ್ಮ ಹೇಳಿದಂಥ ಎಂಟು ಸುಳ್ಳುಗಳೆನ್ನುವಂಥ ಒಂದು ಕೃತಿನಲ್ಲಿ ಸವಿಸ್ತಾರವಾಗಿ ತಿಳ್ಕೊಳ್ಬೋದು. ಅಲ್ಲಿ ನೋಡಿ, ಒಂದೊಂದು ಸರಿ ಗಮನಿಸ್ಬೋದು ನಾವು, ಅಮ್ಮ ಏನು ಮಾಡ್ತಾರೆ ಹಬ್ಬಗಳ ದಿನಗಳ, ಇವತ್ತು ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ನೋಡಿ, ಹಬ್ಬದ ದಿನ ಏನು ಮಾಡ್ತೀವಿ ನಾವು, ಹೊಸ ಬಟ್ಟೆಯನ್ನು ಮಕ್ಕಳಿಗೆಲ್ಲ ತರ್ತಾರೆ, ಮನೆ ಮಂದಿಗೆಲ್ಲ ತರ್ತಾರೆ ಅಮ್ಮ. ಆದರೆ ನೀನು ಒಂದು ಹೊಸ ಬಟ್ಟೆ ತೆಕ್ಕೊಳ್ಳಮ್ಮ ಅಂತಂದರೆ ಏನು ಮಾಡ್ತಾರೆ ತಾಯಿ, ಇಲ್ಲಮ್ಮ ಹೋದ ವರ್ಷ ತಗೊಂಡಿದ್ದೆ, ತುಂಬ ಚೆನ್ನಾಗಿದೆ ನನ್ನ ಸೀರೆ, ಅದು ಬೇಡ ಈ ವರ್ಷ ನನಗೆ, ಅದೇ ತುಂಬ ಚೆನ್ನಾಗಿದೆ, ಹೊಸ ಹೊಸ ಸೀರೆಗಳು ನನ್ನ ಹತ್ರ ಸಾಕಷ್ಟಿದ್ದಾವೆ, ಹಾಗಾಗಿ ಬೇಡ ಹೊಸ ಬಟ್ಟೆ ನನಗೆ ಅಂತ ಹೇಳ್ತಾರೆ. ಅಂದರೆ ಅಮ್ಮನಿಗೆ ಬೇಕಿದ್ರೂ ಕೂಡ, ಮನಸ್ಥಿತಿ ಇದ್ದರೂ ಕೂಡ ಮಕ್ಕಳ ಭವಿಷ್ಯ ಚೆನ್ನಾಗಿರಲಿ, ಅವರ ಭವಿಷ್ಯ ಉಜ್ವಲವಾಗಿರಲಿ ಅಂತೇಳ್ಬಿಟ್ಟು ಮಕ್ಕಳಿಗೆ ಹೊಸ ಬಟ್ಟೆನ ತೆಕ್ಕೊಡ್ತಾರೆ. ಆಗ ಅಮ್ಮ ಹೇಳಿದಂಥ ಒಂದು ಸುಳ್ಳು. ಇದೇ ರೀತಿಯಾಗಿ ಹಲವಾರು ಸುಳ್ಳುಗಳು ಬರ್ತವೆ, ಅಂದರೆ ಎಂಟು ಸುಳ್ಳುಗಳು ಬರ್ತವೆ. ಅಂದರೆ ತಾಯಿ ತನ್ನ ಕುಟುಂಬವನ್ನು, ಮಕ್ಕಳನ್ನು ಪೋಷಣೆ ಮಾಡೋದಕ್ಕೋಸ್ಕರ ಎಷ್ಟೆಲ್ಲ ವಿಷಯಗಳನ್ನು ಮುಚ್ಚಿಡ್ತಾಳೆ, ಅಂದರೆ ಸುಳ್ಳನ್ನು ಹೇಳಬೇಕಾಗಿ ಬರುತ್ತೆ ಅನ್ನುವಂಥದ್ದನ್ನು ಗಮನಿಸ್ಬೋದು ನಾವು. ಈ ಪುಸ್ತಕವನ್ನು ದಯವಿಟ್ಟು ಸಿಕ್ಕರೆ ಖಂಡಿತ ಓದಿ ಅಂತ ಹೇಳ್ತಾ ಬನ್ನಿ ಮುಂದುವರೆದ ಭಾಗವನ್ನು ನೋಡ್ತಾ ಹೋಗೋಣ. ಈ ಒಂದು ಸಂಕ್ರಾಂತಿ ಎಂದು ಸುಖ ದುಃಖ ಈ ಒಂದು ಪಾಠವನ್ನು ಅಮ್ಮ ಹೇಳಿದ ಎಂಟು ಸುಳ್ಳುಗಳು ಎನ್ನುವಂಥ ಕೃತಿಯಿಂದ ಆರಿಸ್ಕೊಂಡು ನಮಗೆ ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನು ಗಮನಿಸಬೇಕು. ಈ ಒಂದು ಸಂಕ್ರಾಂತಿ ನೋಡಿ, ಸಂಕ್ರಾಂತಿ ಅಂದ ತಕ್ಷಣ ನಮಗೆ ಗೊತ್ತಾಗುತ್ತೆ ಒಂದು ಖುಷಿ ತರುತ್ತೆ ನಮಗೆ. ಸಂಕ್ರಾಂತಿ ಅಂದ ತಕ್ಷಣವೇ ಏನೋ ಒಂದು ಹೊಸತನ ಅಂತ ಅನಿಸುತ್ತೆ. ಸೂರ್ಯನು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗುವಂಥ ದಿನ ಅಂತ ಕೂಡ ಹೇಳ್ಬೋದು. ಅಂದರೆ ಸೂರ್ಯ ತನ್ನ ಪಥವನ್ನು ಬದಲಾಯಿಸುವಂಥ ದಿನ ಕೂಡ ಅಂತ ಹೇಳ್ಬೋದು. ಇಲ್ಲಿ ಸಂಕ್ರಾಂತಿ ಅಂದರೆ ಏನು ಎನ್ನುವಂಥದ್ದನ್ನು, ಸಂಕ್ರಾಂತಿ ಎಂದು ಸುಖ ಮತ್ತು ದುಃಖ ಎರಡನ್ನ ಕೂಡ ನಾವು ಸಮಾನವಾಗಿ ಸ್ವೀಕರಿಸಬೇಕು ಅನ್ನುವಂಥ ಒಂದು ಮನೋಭಾವನೆಯಿಂದ ಈ ಒಂದು ಎ ಆರ್ ಮಣಿಕಾಂತ್ ಅವರು ಹೇಳುವಂಥ ಪ್ರಯತ್ನ ಮಾಡಿದ್ದಾರೆ. ಆ ಒಂದು ವಿಷಯದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಪ್ರವೇಶವನ್ನು ನೋಡೋಣ. ಇಲ್ಲಿ ಕ್ರಿಸ್ಮಸ್ ಮುಗಿದಿದೆ, ಶಾಲೆಯಲ್ಲಿ ವಾರ್ಷಿಕೋತ್ಸವದ ತಯಾರಿ ನಡೆಯುತ್ತಿದೆ. ಚುಮು ಚುಮು ಚಳಿಯ ಈ ದಿನಗಳಲ್ಲಿ ಸಂಕ್ರಾಂತಿ ಹಬ್ಬ ಬಂದಿದೆ. ಸಂಕ್ರಾಂತಿಯ ಮಹತ್ವವೇನು ಎಂದು ತಿಳಿಯಲು ಮಕ್ಕಳಿಗೆ ಕುತೂಹಲ. ಯುಗಾದಿಯಲ್ಲಿ ಬೇವು ಬೆಲ್ಲ ತಿನ್ನುವ ಸುಖ ದುಃಖಗಳನ್ನು ಜೀವನದಲ್ಲಿ ಒಂದೇ ಸಮನಾಗಿರಲಿ ಎನ್ನುವುದಕ್ಕಾಗಿ. ನೋಡಿ, ಯುಗಾದಿ ಎಂದು ಏನು ಮಾಡ್ತೀವಿ ನಾವು? ಬೇವು ಮತ್ತು ಬೆಲ್ಲವನ್ನು ತಿಂತೀವಿ. ಆ ಬೇವವನ್ನು ಬೆಲ್ಲವನ್ನು ತಿನ್ನುವಂತಹ ಒಂದು ಪಲ್ ಕಲ್ಪನೆ ಹೇಗೆ ಅಂದರೆ, ನಮ್ಮ ಜೀವನದಲ್ಲಿ ಸುಖ ಮತ್ತು ದುಃಖ ಸಮಾನವಾಗಿರಲಿ ಅಂತೇಳ್ಬಿಟ್ಟು. ಜೊತೆಗೆ ಸಂಕ್ರಾಂತಿಯಲ್ಲಿ ಎಳ್ಳು ಬೆಲ್ಲ ತಿನ್ನುವುದೇಕೆ? ಅದು ಚಳಿಗಾಲದಲ್ಲೇ ಏಕೆ ಬರುತ್ತೆ? ಎಳ್ಳು ಬೆಲ್ಲ ತಿಂದರೆ ಹಬ್ಬ ಮುಗೀತೆ? ಈ ಎಲ್ಲ ಪ್ರಶ್ನೆಗಳಿಗೂ ಮಕ್ಕಳ ಮನಸ್ಸಿನಲ್ಲಿ ಇರ್ತವೆ. ಇವುಗಳಿಗೆ ಉತ್ತರವೆಂಬಂತೆ ಪತ್ರಿಕೆಯಲ್ಲಿ ಬಂದಿದ್ದ ಲೇಖನವನ್ನು ಅಧ್ಯಾಪಕರು ತರಗತಿಯಲ್ಲಿ ಹೊತ್ತಾ ಹೋಗ್ತಾರೆ. ಅಂದರೆ ಸಂಕ್ರಾಂತಿಯ ವಿಷಯವಾಗಿ. ಇಲ್ಲಿ ಸಂಕ್ರಾಂತಿ ಎಂದಾಕ್ಷಣ ನಮಗೆ ನೆನಪಾಗೋದು ಎಳ್ಳು ಬೆಲ್ಲ ತಿಂದು ಒಳ್ಳೆಯ ಮಾತಾಡಿ. ನೋಡಿ, ನಾವೆಲ್ಲರೂ ಕೂಡ ಎಳ್ಳು ಬೆಲ್ಲವನ್ನು ಹಂಚುವಾಗ ಹೇಳುವಂಥ ಮಾತು ಏನು? ಎಳ್ಳು ಬೆಲ್ಲ ತಿಂದು ಒಳ್ಳೆಯ ಮಾತಾಡಿ, ಒಳ್ಳೆಯದನ್ನು ಮಾತಾಡಿ ಅಂತ ಹೇಳ್ತೀವಿ ನಾವು, ಅಲ್ವಾ? ಇಲ್ಲಿ ಸಂಕ್ರಾಂತಿ ಅಂದಾಕ್ಷಣ ನೆನಪಾಗುವ ಮಾತಿದು. ನಮಗೂ ನೆನಪಾಗುತ್ತೆ, ನಿಮಗೂ ನೆನಪಾಗುತ್ತೆ. ಸಂಕ್ರಾಂತಿ ಅಂದ ತಕ್ಷಣ ಏನಾಗಿ ನೆನಪಾಗುತ್ತೆ? ಎಳ್ಳು ಬೆಲ್ಲ ತಿಂದು ಒಳ್ಳೆಯ ಮಾತಾಡಿ ಎನ್ನುವಂಥ ಒಂದು ಮಾತು ನೆನಪಾಗುತ್ತೆ. ಎಳ್ಳು ಬೆಲ್ಲ ಇಲ್ಲದೆ ಸಂಕ್ರಾಂತಿಯನ್ನು ಕಲ್ಪಿಸಿಕೊಳ್ಳುವುದು ಸಾಧ್ಯವಿಲ್ಲ. ಎಳ್ಳು ಬೆಲ್ಲ ಇಲ್ಲದೆ ಸಂಕ್ರಾಂತಿ ಉಂಟಾ? ಇಲ್ಲ ಅಲ್ವಾ? ಸಂಕ್ರಾಂತಿ ಅಂದ ತಕ್ಷಣವೇ ನಮಗೆ ನೆನಪಾಗುವಂಥದ್ದೇನು? ಒಳ್ಳೆ ಮಾತನ್ನು ಹಾಡಬೇಕು. ಯಾವ ರೀತಿಯಾಗಿ ಅಂದರೆ ಎಳ್ಳು ಬೆಲ್ಲವನ್ನು ತಿಂತ ನಾವೇನು ಮಾತಾಡಬೇಕು? ಒಳ್ಳೆಯ ಮಾತುಗಳು ನಮ್ಮ ಬಾಯಿಂದ ಬರಬೇಕು ಎನ್ನುವಂಥದ್ದನ್ನು ಸೂಚಿಸುವಂಥ ಒಂದು ಹಬ್ಬ ಅಂತ ಕೂಡ ಹೇಳ್ಬೋದು. ನಿಮಗೆ ಗೊತ್ತೇ, ಸಂಕ್ರಾಂತಿಯಲ್ಲಿ ಪುರಾಣ ಕಾಣಿಸುತ್ತದೆ, ವಿಜ್ಞಾನ ಹಿಣುಕು ಹಾಕುತ್ತದೆ, ಸಂಪ್ರದಾಯ ಮಾತಾಡುತ್ತದೆ, ಕೃತಜ್ಞತಾ ಭಾವ ಕೈ ಹಿಡಿಯುತ್ತದೆ. ನಮಗೆ ಒಳಿತಾಗಲಿ, ನಮ್ಮ ಬದುಕಲಿ ಸಂಕ್ರಾಂತಿಯಾಗಲಿ ಎಂಬ ಆಶಾವಾದ ಜೊತೆಗೆ ಇರುತ್ತದೆ. ನೋಡಿ, ನಮಗೆ ಬರೀ ಸಂಕ್ರಾಂತಿ ಅಂದ ತಕ್ಷಣವೇ ಎಳ್ಳು ಬೆಲ್ಲ ಅಷ್ಟೇ ನೆನಪಾಗೋದಿಲ್ಲ. ಇಲ್ಲಿ ಸಂಕ್ರಾಂತಿ ಅಂದ ತಕ್ಷಣವೇ ನೋಡಿ ಗೊತ್ತಾಗುತ್ತೆ ನಮಗೆ, ಸಂಕ್ರಾಂತಿಯಲ್ಲಿ ಪುರಾಣ ಕಾಣಿಸುತ್ತದೆ. ನೋಡಿ, ಸಂಕ್ರಾಂತಿ ಅಂದ ತಕ್ಷಣ ಏನು ಮಾಡ್ತೀವಿ ನಾವು? ಸುಮ್ಮನೆ ಮನೆಯಲ್ಲಿ ಸುಮ್ಮನೆ ಹಬ್ಬದ ಅಡುಗೆ ಊಟ ಮಾಡ್ಕೊಂಡು ತಿಂದ್ಬಿಡ್ತೀವಾ? ಇಲ್ಲಲ್ವಾ? ಸಂಕ್ರಾಂತಿಯಿಂದ ಏನು ಮಾಡ್ತೀವಿ? ಹೊಸ ಬಟ್ಟೆಗಳನ್ನ ಧರಿಸ್ತೀವಿ, ಮನೆಯನ್ನೆಲ್ಲ ಸ್ವಚ್ಛ ಮಾಡ್ತೀವಿ, ಜೊತೆಗೆ ಪೂಜೆ ಮಾಡ್ತೀವಿ, ನೈವೇದ್ಯ ಮಾಡ್ತೀವಿ ಅಲ್ವಾ? ಈ ರೀತಿಯಾಗಿ ಹಬ್ಬದ ಒಂದು ಸಡಗರ ನಮ್ಮ ಮನೇಲಿ ಕಾಣಿಸುತ್ತೆ. ಅಂದರೆ ಪುರಾಣದ ಪ್ರಕಾರ, ಅಂದರೆ ಪುರಾಣ ಕಾಲದಿಂದನೂ ಬಂದಿರುವಂತಹ ಸಂಕ್ರಾಂತಿನ ನಾವು ಹಬ್ಬವನ್ನು ಆಚರಣೆಯನ್ನು ಮಾಡ್ತೀವಿ, ಸಂಭ್ರಮದಿಂದ ಆಚರಣೆ ಮಾಡ್ತೀವಿ. ಜೊತೆಗೆ ವಿಜ್ಞಾನ ಇಣುಕು ನೋಡುತ್ತದೆ. ಯಾಕೆ ವಿಜ್ಞಾನ ಇಣುಕು ನೋಡುತ್ತೆ ಅಂದರೆ, ಸಂಕ್ರಾಂತಿಯ ದಿನದಂದು ನಾವು ಏನು ತಿಂತೇವೆ? ಎಳ್ಳು ಮತ್ತು ಬೆಲ್ಲ ಅಲ್ವಾ? ಎಳ್ಳು ಬೆಲ್ಲ, ಕಡಲೆ ಹಚ್ಚು, ಸಕ್ಕರೆ ಬಾಳೆಹಣ್ಣು, ಬೀರೋಕಂತ ಹೊರಟಿದ್ದಾಳೆ ತಂಗಿ ಕೇರಿಗೆಲ್ಲ. ನಮಗೊಂದು ಪದ್ಯ ಇದೆ, ನೆನಪಿರ್ಬೋದು ನಿಮಗೆ. ಚಿಕ್ಕ ಮಕ್ಕಳಿಗೆ ಅಂದರೆ ಪ್ರೈಮರಿ ಶಾಲೆಯಲ್ಲಿ ಬರುವಂತಹ ಒಂದು ಪ್ರಾ ಪ್ರಾಥಮಿಕ ಮಾಧ್ಯಮದಲ್ಲಿ ಬರುವಂತಹ ಒಂದು ಪದ್ಯ ಇದು. ಏನಂತೇಳಿದ್ರೆ, ಹಬ್ಬ ಬಂತು ಹಬ್ಬ, ಹಬ್ಬ ಬಂತು ಹಬ್ಬ, ಅಂತೂ ಇಂತೂ ತಂದೆ ತಂತು ಕಂತೆ ಕಂತೆ ಕಬ್ಬ. ಈ ಒಂದು ಪದ್ಯ ತುಂಬ ಸುಂದರವಾಗಿದೆ. ಅಂದರೆ ಸಂಕ್ರಾಂತಿಯ ವಿಶೇಷತೆಯನ್ನು ತಿಳಿಸುವಂತಹ ಪದ್ಯ. ಇಲ್ಲಿ ನೋಡಿ, ಸಂಕ್ರಾಂತಿ ಅಂದ ತಕ್ಷಣ ಇಲ್ಲಿ ವಿಜ್ಞಾನ ಇಣುಕು ನೋಡುತ್ತೆ ಅಂದರೆ, ಈ ಒಂದು ಚಳಿಗಾಲದಲ್ಲಿ, ಅಂದರೆ ಈ ಒಂದು ನಮ್ಮ ಒಂದು ಸಂಕ್ರಾಂತಿ ಬರುವಂತಹ ಕಾಲದಲ್ಲಿ ಏನಾಗಿರುತ್ತೆ, ಚಳಿ ಇರುತ್ತೆ. ಈಗ ನವೆಂಬರ್ ಡಿಸೆಂಬರಲ್ಲಿ ಏನಾಗುತ್ತೆ, ತುಂಬ ಚಳಿ ವಾತಾವರಣ ಇರುತ್ತೆ ಜನವರಿವರೆಗೂ. ಇಲ್ಲಿ ಆ ಒಂದು ಚಳಿಗಾಲದಲ್ಲಿ ಏನು ಮಾಡಬೇಕಾಗುತ್ತೆ, ನಾವು ಮೈಯೆಲ್ಲ ಏನಾಗಿರುತ್ತೆ, ನಮ್ಮ ದೇಹದೆಲ್ಲ ಏನಾಗಿರುತ್ತೆ, ಒಣುಕ್ಳು ಒಣುಕ್ಳು ಕಾಣಿಸ್ತಾ ಇರುತ್ತೆ. ಹಾಗಾಗ್ಬಿಟ್ಟು ನಾವು ಎಣ್ಣೆ ಇರುವಂತಹ ಅಂಶದ ಪದಾರ್ಥಗಳನ್ನು ತಿನ್ನೋದ್ರಿಂದ ನಮ್ಮ ದೇಹದ ಒಂದು ತಾಪಮಾನ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಏನು ಮಾಡ್ತಾರೆ, ಸಂಕ್ರಾಂತಿ ದಿನದಂದು ಎಣ್ಣೆ ಇರುವಂತಹ ಎಳ್ಳು ಬೆಲ್ಲವನ್ನು ಸವಿತಾರೆ. ಅಂದರೆ ತಂಪನ್ನು ಒದಗಿಸಬೇಕು. ಅಂದರೆ ದೇಹದಲ್ಲಿ ಏನಾಗಿರುತ್ತೆ, ದೇಹ ಎಲ್ಲ ಒಣಗಿ ಸುಕ್ಕುಗಟ್ಟಿರುತ್ತೆ. ನಿಮಗೆಲ್ಲ ಗೊತ್ತಿರಬಹುದು ಚಳಿಗಾಲದ ವಾತಾವರಣ ಹೇಗಿರುತ್ತೆ ಅಂತೇಳಿ, ಅನುಭವ ಕೂಡ ಆಗಿದೆ ನಿಮಗೆ ಅಲ್ವಾ? ಇಲ್ಲದೇ ರೀತಿಯಾಗಿ ಆ ದಿನದಂದು ಏನಾಗುತ್ತೆ, ವಿಜ್ಞಾನ ಹೇಳುತ್ತೆ ಯಾವ ರೀತಿ ಅದನ್ನು ತಿಂದರೆ ನಮ್ಮ ದೇಹಕ್ಕೆ ಒಳಿತು ಅಂತೇಳ್ಬಿಟ್ಟು, ಆರೋಗ್ಯದ ದೃಷ್ಟಿಯಿಂದ ನಮಗೆ ಒಳಿತಾಗುತ್ತೆ ಅಂತೇಳ್ಬಿಟ್ಟು. ಜೊತೆಗೆ ಹೇಳ್ತಾ ಇದ್ದಾರೆ, ಸಂಪ್ರದಾಯ ಮಾತನಾಡುತ್ತೆ. ಸಂಪ್ರದಾಯ ಏನು? ಸಂಕ್ರಾಂತಿ ಅಂದ ತಕ್ಷಣ ನಾವು ಸುಮ್ಮನೆ ಮನೇಲಿ ಹಬ್ಬ ಮಾಡ್ಕೊಂಡು ಊಟ ಮಾಡಿ ಸುಮ್ಮನೆ ಇದ್ಬಿಡ್ತೀವಾ? ಇಲ್ಲ. ಏನು ಮಾಡ್ತೀವಿ, ನಮ್ಮ ಒಂದು ಸಂಪ್ರದಾಯದ ಪ್ರಕಾರ ಏನು ಮಾಡ್ತೀವಿ, ಎಳ್ಳು ಬೆಲ್ಲವನ್ನು ನಮ್ಮ ಮನೆಯವರಿಗೆ, ಬಂಧುಗಳಿಗೆ, ಅಕ್ಕಪಕ್ಕದವರಿಗೆ, ಬಂಧು ಬಾಂಧವರಿಗೆ, ಸ್ನೇಹಿತರಿಗೆ ಎಲ್ಲರಿಗೂ ಏನು ಮಾಡ್ತೀವಿ ನಾವು, ಸಂಕ್ರಾಂತಿಯ ದಿನದಂದು ಎಳ್ಳು ಬೆಲ್ಲವನ್ನು ಬೀರ್ತೀವಿ ಅಂತ ಹೇಳ್ತೀವಿ. ಅಂದರೆ ಈ ಬೀರೋದಂದ್ರೇನು, ಕೊಡೋದು. ಕೊಟ್ಬಿಟ್ಟು ನಮ್ಮ ನಿಮ್ಮ ಸಂಬಂಧ ಗಟ್ಟಿಯಾಗಿರಲಿ, ನಾವೆಲ್ಲರೂ ಒಳ್ಳೊಳ್ಳೆ ಮಾತನ್ನು ಆಡೋಣ ಅಂತೇಳ್ಬಿಟ್ಟು ಆ ಒಂದು ಸಂಪ್ರದಾಯವನ್ನು ರೂಢಿಸ್ಕೊಂಡು ಬಂದಿರುವಂಥದ್ದು. ಜೊತೆಗೆ ಕೃತಜ್ಞತಾ ಭಾವ ಕೈ ಹಿಡಿಯುತ್ತದೆ. ಕೃತಜ್ಞತಾ ಭಾವ ಅಂದರೆ ನಮ್ಮ ನಾವು ಕೊಟ್ಟ ತಕ್ಷಣ ಏನು ಮಾಡ್ತಾರೆ, ಅವರು ಕೂಡ ಒಳ್ಳೆ ಮಾತನ್ನು ಮಾತಾಡ್ತಾರೆ. ಜೊತೆಗೆ ನಮ್ಮ ಭಾವನೆಗಳು ಹೇಗಿರ್ತವಂದರೆ, ಇವತ್ತು ಎಳ್ಳು ಬೆಲ್ಲ ತೊಗೊಂಡು ಒಳ್ಳೊಳ್ಳೆ ಮಾತಾಡಿ ಅಂತ ನಾವು ಹೇಳೋದ್ರ ಜೊತೆಗೆ ಅವರು ಕೂಡ ಎಳ್ಳು ಬೆಲ್ಲವನ್ನು ಕೊಟ್ಬಿಟ್ಟು ಒಳ್ಳೊಳ್ಳೆ ಮಾತಾಡೋಣ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಈ ರೀತಿಯಾಗಿ ಇಲ್ಲಿ ಸಂಪ್ರದಾಯ ಎನ್ನುವಂಥದ್ದು, ಕೃತಜ್ಞತಾ ಭಾವ ಎನ್ನುವಂಥದ್ದು ಎದ್ದು ಕಾಣುತ್ತೆ.
ನಮಗೆ ಒಳಿತಾಗಲಿ, ನಮ್ಮ ಬದುಕಲ್ಲಿ ಸಂಕ್ರಾಂತಿಯಾಗಲಿ ಎಂಬ ಆಶಾವಾದ ಜೊತೆಗೆ ಇರುತ್ತೆ. ನೋಡಿ, ಆ ಎಳ್ಳು ಬೆಲ್ಲವನ್ನು ಕೊಡೋದ್ರ ಜೊತೆಗೆ ನಮಗೆ ಒಳ್ಳೆಯದಾಗಬೇಕು, ನಿಮಗೂ ಕೂಡ ಒಳ್ಳೆಯದಾಗಬೇಕು, ಎಲ್ಲರ ಜೀವನದಲ್ಲಿ ಸಂಕ್ರಾಂತಿಯಾಗಲಿ ಅಂತೇಳ್ಬಿಟ್ಟು ಆಶೆಯನ್ನು ವ್ಯಕ್ತಪಡಿಸ್ತಾ ನಾವು ಸಂಕ್ರಾಂತಿ ಹಬ್ಬವನ್ನು ಆಚರಣೆಯನ್ನು ಮಾಡ್ತೇವೆ. ಯುಗಾದಿ, ದೀಪಾವಳಿ, ಮೊಹರಂ, ಈದ್ ಮಿಲಾದ್, ಕ್ರಿಸ್ಮಸ್, ಗೌರಿ ಗಣೇಶ, ಮಹಾಲಯ ಅಮಾವಾಸ್ಯೆ ಮುಂತಾದವೆಲ್ಲ ಜನಗಳ ಹಬ್ಬ. ನಮಗೆಲ್ಲ ಗೊತ್ತಿದೆ ಈ ಒಂದು ದೀಪಾವಳಿ, ಆಮೇಲೆ ಗೌರಿ ಗಣೇಶ ಹಬ್ಬ, ಯುಗಾದಿ, ದೀಪಾವಳಿ ಇವೆಲ್ಲ ಬಂತು ಅಂದ ತಕ್ಷಣ ಏನಾಗುತ್ತೆ ಅಂದರೆ ಇವೆಲ್ಲ ಇದೆಲ್ಲ ಯಾವ ಹಬ್ಬಗಳು ಅಂದರೆ ಜನಗಳ ಹಬ್ಬ, ಅಂದರೆ ಜನಗಳಿಗೋಸ್ಕರ ಬಂದಿರುವಂಥ ಹಬ್ಬಗಳು. ಇಲ್ಲಿ ಹೇಳ್ತಾ ಇದ್ದಾರೆ, ಆದರೆ ಸಂಕ್ರಾಂತಿಯ ಸೊಬಗೇ ಬೇರೆ, ಸೊಗಸೇ ಬೇರೆ. ಏನು ಇದು ದನಗಳ ಹಬ್ಬ. ನೋಡಿ, ದನಗಳ ಹಬ್ಬ ಅಂದರೆ ಯಾವ ರೀತಿ ಹೇಳ್ತಾ ಇದ್ದಾರೆ ದನಗಳ ಹಬ್ಬ ಅಂತೇಳಿ ನೋಡ್ತಾ ಹೋಗೋಣ. ಇಲ್ಲಿ ಉಳಿದೆಲ್ಲ ಹಬ್ಬಗಳಲ್ಲೂ ತಾನು ಹೊಸ ಬಟ್ಟೆ ಧರಿಸಿ ಮೆರೆವ ಮನುಷ್ಯ ಸಂಕ್ರಾಂತಿಯಲ್ಲಿ ಜಾನುವಾರುಗಳ ಅಲಂಕಾರಕ್ಕೆ ನಿಲ್ಲುತ್ತಾನೆ. ನೋಡಿ, ಸಂಕ್ರಾಂತಿ ಅಂದರೆ ದೀಪಾವಳಿ, ಯುಗಾದಿ, ಬೇರೆ ಗೌರಿ ಗಣೇಶ ಹಬ್ಬಗಳು, ಈ ಎಲ್ಲ ಹಬ್ಬಗಳಲ್ಲಿ ಏನು ಮಾಡ್ತೀವಿ ನಾವು? ನಾವೆಲ್ಲರೂ ಕೂಡ ಅಂದರೆ ಜನಗಳು ಏನು ಮಾಡ್ತಾರೆ, ಹೊಸ ಬಟ್ಟೆಯನ್ನು ಧರಿಸ್ತಾರೆ. ಹೊಸ ಬಟ್ಟೆಯನ್ನು ಧರಿಸ್ಬಿಟ್ಟು ಸಂಭ್ರಮವನ್ನು ವ್ಯಕ್ತಪಡಿಸ್ತಾರೆ, ಹಬ್ಬದ ಒಂದು ಸೊಗಡನ್ನು ವ್ಯಕ್ತಪಡಿಸ್ತಾರೆ. ಆದರೆ ಸಂಕ್ರಾಂತಿ ಅಂದಾಕ್ಷಣನೇ ಇದು ದನಗಳ ಹಬ್ಬ. ದನಗಳ ಹಬ್ಬ ಅಂದರೆ ಜಾನುವಾರುಗಳು. ಈ ಜಾನುವಾರುಗಳ ಹಬ್ಬ ಏನು ಮಾಡ್ತಾನೆ ಇಲ್ಲಿ ಮನುಷ್ಯ? ಮನುಷ್ಯ ಏನು ಮಾಡ್ತಾನಂದರೆ ಪ್ರತಿ ವರ್ಷ ಅಂದರೆ ವರ್ಷವಿಡೀ ವರ್ಷವಿಡೀ ದುಡಿಮೆಯಲ್ಲಿ ತೊಡಗಿದ್ದ ದನಕರುಗಳಿಗೆ ಪೂಜೆ ಮಾಡುತ್ತಾನೆ. ಜೊತೆಗೆ ಸಂಕ್ರಾಂತಿಯ ವೇಳೆಗೆ ಇಡೀ ವರ್ಷದ ದುಡಿಮೆ ರೈತಾಪಿ ಜನರ ಕೈಗೆ ಬಂದಿರುತ್ತದಲ್ಲ, ಹಾಗೆ ದುಡಿದದ್ದಕ್ಕಾಗಿ ದನಕರುಗಳಿಗೆ ವಂದನೆ ಹೇಳಲಿಕ್ಕೆ ಅವುಗಳನ್ನು ಸಿಂಗರಿಸಿ ಮೆರವಣಿಗೆ ಮಾಡಿ ಕಿಚ್ಚು ಹಾಯಿಸಿ ರೈತ ಖುಷಿ ಪಡುತ್ತಾನೆ. ಈ ಒಂದು ಹಬ್ಬ ಅಂದ ತಕ್ಷಣವೇ ಇದು ಒಂದು ದನಗಳ ಹಬ್ಬ. ಈ ದನಗಳ ಹಬ್ಬ ಅಂತ ಯಾಕೆ ಕರೀತಾರೆ ಅಂದರೆ ರೈತಾಪಿ ಜನರು, ನಮ್ಮ ರೈತರು ನಮ್ಮ ದೇಶದ ಬೆನ್ನೆಲುಬು. ಆ ಅನ್ನದಾತ ಇದ್ರೇ ನಾವೆಲ್ಲರೂ ಸುಖವಾಗಿರ್ಲಿಕ್ಕೆ ಸಾಧ್ಯ. ಆ ಅನ್ನದಾತರ ಒಂದು ಸಾಹ ಸಾಹಸ ಮತ್ತು ಅವರ ಒಂದು ತ್ಯಾಗ ಎಷ್ಟಿದೆ ಅಂತ ನಾವು ಗಮನಿಸಬೇಕು. ನೋಡಿ, ನಾವು ಆ ಒಂದು ರೈತರಿಗೆ ಗೌರವವನ್ನು ಸಮರ್ಪಣೆ ಮಾಡಬೇಕು. ಜೊತೆಗೆ ಎಷ್ಟು ವಿಶೇಷ ಅಂತ ಹೇಳ್ತೀರಿ, ಸಂಕ್ರಾಂತಿ ಅಂದ ತಕ್ಷಣವೇ ಆ ಒಂದು ಸಂಕ್ರಾಂತಿಯ ದಿನದಂದು ಏನು ಮಾಡ್ತಾನೆ ರೈತ, ತನ್ನ ಒಂದು ಜಾನುವಾರುಗಳಿಗೆ ಅವುಗಳಿಗೆ ಮೈಯನ್ನು ತೊಳೆದ್ಬಿಟ್ಟು ಅವುಗಳಿಗೆ ಅಲಂಕಾರವನ್ನು ಮಾಡಿಬಿಟ್ಟು ಸಿಂಗಾರವನ್ನು ಮಾಡಿಬಿಟ್ಟು ಮೆರವಣಿಗೆಯನ್ನು ಮಾಡ್ತಾನೆ. ಯಾಕಂದರೆ ವರ್ಷವಿಡೀ ದುಡ್ದಿರ್ತವೆ ಆ ಜಾನುವಾರುಗಳು. ಆ ದುಡ್ದಿರುವಂತಹ ಜಾನುವಾರುಗಳು ಏನು ಮಾಡ್ತವೆ, ಆ ದಿನ ಅಂದರೆ ಈ ಸಂಕ್ರಾಂತಿ ಬರೋಷ್ಟೊತ್ತಿಗೆ ಏನಾಗಿರುತ್ತೆ, ಬೆಳೆ ಎಲ್ಲ ಕೈಗೆ ಬಂದಿರುತ್ತೆ ರೈತಾಪಿ ವರ್ಗಕ್ಕೆ.
ಅದಕ್ಕೋಸ್ಕರ ಏನು ಮಾಡ್ತಾರೆ, ಖುಷಿಯಿಂದ ಸಂಭ್ರಮದಿಂದ ನಮಗೆ ಬೆಳೆಯನ್ನು ಬೆಳಿಲಿಕ್ಕೆ ನಮಗೆ ಯಾರು ಸಹಾಯ ಮಾಡಿದ್ದಾರೆ? ರೈತರು ಸಹಾಯ. ರೈತರಿಗೆ ಯಾರು ಸಹಾಯ ಮಾಡಿದ್ದಾರೆ? ದನ ಕರುಗಳು ಸಹಾಯ ಮಾಡಿದ್ದಾವೆ. ಅದಕ್ಕೋಸ್ಕರ ಏನು ಮಾಡ್ತಾನೆ ರೈತ, ಆ ದನ ಕರುಗಳಿಗೆ ಕೃತಜ್ಞತೆಯನ್ನು ವ್ಯಕ್ತಪಡಿಸ್ತಾನೆ. ಆ ಕೃತಜ್ಞತೆಯ ಭಾವನೆಯನ್ನು ವ್ಯಕ್ತಪಡಿಸ್ಲಿಕ್ಕೋಸ್ಕರನೇ ಈ ಒಂದು ಸಂಕ್ರಾಂತಿ ಹಬ್ಬ ಅಂತ ಹೇಳ್ಬೋದು. ಜೊತೆಗೆ ಅವುಗಳನ್ನು ಮೆರವಣಿಗೆ ಮಾಡಿಬಿಟ್ಟು ಕಿಚ್ಚು ಹಾಯಿಸಿ ರೈತ ಖುಷಿ ಪಡ್ತಾನೆ. ಕಿಚ್ಚು ಹಾಯಿಸ್ತಾನೆ ಅಂದರೆ ಕಿಚ್ಚು ಹಾಯಿಸೋದಂದ್ರೇನು, ಬೆಂಕಿಯನ್ನು ಹಾಕ್ಬಿಟ್ಟು ಆ ಬೆಂಕಿಯನ್ನು ಬೆಂಕಿಯನ್ನು ಹಾಕ್ ಹಾಕಿದ ನಂತರ ಏನು ಮಾಡ್ತಾರೆ, ಆ ಒಂದು ದನಕರುಗಳನ್ನು ಆ ಬೆಂಕಿಯಿಂದ ಜಿಗಿಸ್ತಾರೆ. ಆ ಬೆಂಕಿಯಿಂದ ಜಿಗಿಸೋದು, ಈ ರೀತಿಯಾಗಿ ಜಿಗಿಸ್ತಾರೆ ಬೆಂಕಿಯಿಂದ. ಗೊತ್ತಾಯ್ತಾ? ನೋಡಿ, ಕಿಚ್ಚು ಹಾಯಿಸುವುದು ಎಂದರೆ ದನಕರುಗಳಿಗೆ ಬೆಂಕಿಯಲ್ಲಿ ಜಿಗಿಸು ಜಿಗಿಸುವುದು. ಈ ಆಚರಣೆಯ ಗುಟ್ಟು ಗೊತ್ತೇ? ಸಂಕ್ರಾಂತಿ ಬರುವುದು ಗಡಗಡ ಚಳಿಯ ಸಂದರ್ಭದಲ್ಲಿ. ಆ ವೇಳೆಗೆ ಕೃಷಿ ಕೆಲಸವು ಅಷ್ಟಾಗಿ ಇರುವುದಿಲ್ಲವಲ್ಲ, ದನಕರುಗಳಿಗೆ ಸ್ವಲ್ಪ ವಿಶ್ರಾಂತಿ ಸಿಕ್ಕಿರುತ್ತೆ. ಅವುಗಳ ಮೈಯಲ್ಲಿ ಜಿಗಣೆಯಂಥ ಕ್ರಿಮಿಗಳು ಅದು ಹೇಗೋ ಸೇರಿರುತ್ತವೆ, ಗುಟ್ಟಾಗಿ ಅಡಗಿ ಕೂತು ಕಾಟ ಕೊಡುತ್ತಿರುತ್ತವೆ. ಇವುಗಳನ್ನು ತೊಲಗಿಸುವ ನೆಪದಲ್ಲೇ ಕಿಚ್ಚು ಹಾಯಿಸಲಾಗುತ್ತದೆ. ಬೆಂಕಿಯ ತಾಪ ಚೂರೇ ಚೂರು ತಾಗಿದರೂ ಸಾಕು, ಜಿಗಣೆಗಳು ತೊಪ್ಪನೆ ಬೆಂಕಿಗೆ ಬೀಳುತ್ತವೆ. ಮರುಕ್ಷಣದಿಂದಲೇ ಜಾನುವಾರುಗಳ ಬದುಕು ನೆಮ್ಮದಿಯ ಹಾಡಾಗುತ್ತದೆ. ನೋಡಿ, ಈ ಒಂದು ಕಿಚ್ಚು ಹಾಯಿಸೋದಂದ್ರೆ ದನಕರುಗಳನ್ನು ಬೆಂಕಿಯಲ್ಲಿ ಜಿಗಿಸೋದು. ಈ ಒಂದು ಆಚರಣೆ ಗುಟ್ಟು ಏನಂದರೆ, ಅಷ್ಟು ದಿನವರೆಗೂ ಏನು ದನಕರುಗಳು ಜಾನುವಾರುಗಳು ಏನು ಮಾಡಿರ್ತವೆ, ಹೊಲದಲ್ಲಿ ದುಡಿಮೆಯನ್ನು ಮಾಡಿರ್ತವೆ, ಅಂದರೆ ಕೆಲಸವನ್ನು ಮಾಡಿರ್ತವೆ. ಅದಾದ ನಂತರ ಏನಾಗುತ್ತೆ, ಸ್ವಲ್ಪ ವಿಶ್ರಾಂತಿ ಸಿಕ್ಕಿರುತ್ತೆ ಯಾರಿಗೆ, ದನಕರುಗಳಿಗೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಈ ಗಡಗಡ ನಡುವಂಥ ಚಳಿನಲ್ಲಿ ಏನು ಮಾಡ್ತವೆ, ಸಣ್ಣ ಸಣ್ಣ ಕ್ರಿಮಿಕೀಟಗಳು, ಪಾಪ ಅವಕ್ಕೂ ಚಳಿ ಆಗುತ್ತಲ್ವಾ, ಅದಕ್ಕೆ ಏನು ಮಾಡ್ತವೆ, ಅವು ಕೂಡ ಏನು ಮಾಡ್ತವೆ, ಆ ಒಂದು ದನಕರುಗಳ ಮೈಯವಲ್ಲೂ ಎಲ್ಲಿ ಸಂದಿಕೆಗಳಲ್ಲಿ ಏನು ಮಾಡ್ತವೆ, ಅವು ಒಂದು ಎಲ್ಲ ಒಂದು ಕಡೆಗೆ ಹೋಗಿ ಏನು ಮಾಡ್ತಾವೆ, ಅವು ಇತ್ಕೊಂಡು ಕೂತ್ಬಿಡ್ತವೆ. ಕಾಲಲ್ಲಿ, ಆ ಒಂದು ಕಿವಿನಲ್ಲೂ, ಈ ದನಕರುಗಳಿಗೆ, ಆಮೇಲೆ ತನ್ನ ಹೊಟ್ಟೆ ಭಾಗದಲ್ಲಿ, ಈ ರೀತಿ ಎಲ್ಲ ಏನು ಮಾಡ್ತವೆ, ಆ ಒಂದು ಜಿಗಣೆಗಳು ಏನು ಮಾಡ್ತವೆ, ಅಡಗಿಕೊಂಡು ಕೂಡ್ತವೆ. ಅವು ಏನು ಮಾಡ್ತವೆ, ಕೂತ್ ಸುಮ್ಮನೆ ಇರ್ತಾವ, ಏನು ಮಾಡ್ತವೆ, ಆ ದನಕರುಗಳ ರಕ್ತವನ್ನು ಹೀರ್ತಾ ಇರ್ತವೆ. ಅದರಿಂದ ದನಕರುಗಳಿಗೆ ತುಂಬ ತೊಂದರೆ ಆಗ್ತಿರುತ್ತೆ, ಹಿಂಸೆ ಆಗ್ತಿರುತ್ತೆ. ಅದಕ್ಕೋಸ್ಕರ ಏನು ಮಾಡ್ತಾರೆ, ಗುಟ್ಟಾಗಿ ಕೂತಿರುವಂತಹ ಒಂದು ಜಿಗಣೆಗಳನ್ನು ಕಾಟನ್ನು ಕಾಟವನ್ನು ತಪ್ಪಿಸ್ಲಿಕ್ಕೋಸ್ಕರ ಏನು ಮಾಡ್ತಾರೆ, ಬೆಂಕಿಯನ್ನು ಹಾಕ್ಬಿಟ್ಟು ಆ ಬೆಂಕಿಯ ಮೇಲೆ ಜಿಗಿಸ್ತಾರೆ. ಯಾರನ್ನ, ದನಕರುಗಳನ್ನ. ಆ ಜಿಗಿಯೋದ್ರಿಂದ ಏನಾಗುತ್ತೆ, ಆ ಬೆಂಕಿಯ ಝಳಕ್ಕೆ ಏನು ಮಾಡ್ತಾರೆ, ಚಿಕ್ಕ ಚಿಕ್ಕ ಕ್ರಿಮಿಗಳಲ್ವಾ ಅವು, ಹಾಗಾಗಿ ಏನು ಮಾಡುತ್ತೆ, ಆ ಬೆಂಕಿನಲ್ಲೇ ಬಿದ್ದು ಸತ್ತೋಗ್ತವೆ. ಹಾಗಾಗ್ಬಿಟ್ಟು ಅಂದಿನಿಂದ ಏನಾಗುತ್ತೆ, ಜಾನುವಾರುಗಳು ಆ ಒಂದು ಚಿಗಣೆಗಳ ದಿಗ್ ಜಿಗಣೆಗಳ ಕಾಟದಿಂದ ಏನಾಗುತ್ತೆ, ಅವು ವಿಶ್ರಾಂತಿನ ಪಡ್ಕೊಂಡ್ಬಿಟ್ಟು ನೆಮ್ಮದಿಯ ಬದುಕು ಶುರುವಾಗುತ್ತೆ. ಅಂದರೆ ಆ ಮೈಗಳಲ್ಲೆಲ್ಲ ಅಂಟ್ಕೊಂಡಿರುವಂಥ ಜಿಗಣೆಗಳು ಏನು ಮಾಡ್ತವೆ, ಸಣ್ಣ ಸಣ್ಣ ಕ್ರಿಮಿಕೀಟಗಳು ಪಾಪ ತೊಂದರೆಯನ್ನು ಕೊಡ್ತಿರ್ತವೆ ದನಕರುಗಳಿಗೆ. ಆ ರೀತಿ ಕಿಚ್ಚನ್ನು ಹಾಯಿಸೋದ್ರಿಂದ ಏನಾಗುತ್ತೆ, ಅವುಗಳ ಒಂದು ಬದುಕು ಅಂದಿನಿಂದ ಏನಾಗುತ್ತೆ, ನೆಮ್ಮದಿಯ ಹಾಡಾಗುತ್ತೆ. ಅಂದರೆ ನೆಮ್ಮದಿಯಾಗಿ ಬದುಕಲಿಕ್ಕೆ ಶುರು ಮಾಡ್ತವೆ.
ಕೇಳಿದ್ರಲ್ವ ಈ ಪಾಠವನ್ನು? ಮುಂದಿನ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ರತ್ನಪ್ರಪಂಚ ಚಾನಲ್ನ ನೋಡ್ತಾ ಇರಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಜೊತೆಗೆ ನಾನು ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಬೇಕಂದರೆ ದಯವಿಟ್ಟು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಾನು ಹಾಕುವಂತಹ ಎಲ್ಲ ವಿಡಿಯೋಗಳ ಪಾಠಗಳ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ. ದಯವಿಟ್ಟು ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗದೆ ಚಾನಲ್ ನೋಡ್ತಾ ಇರೋರ್ಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಚಾನಲ್ನ ನೋಡಿ. ದಯವಿಟ್ಟು ನಿಮ್ಮ ಪ್ರೋತ್ಸಾಹ ಸಹಕಾರ ಸದಾ ಇರಲಿ ಅಂತ ಹೇಳ್ತಾ ಎಲ್ಲರಿಗೂ ಆ ಒಂದು ಸಂಕ್ರಾಂತಿಯ ಒಂದು ಶುಭಾಶಯನ ಮತ್ತೊಮ್ಮೆ ತಿಳಿಸ್ತಾ, ನಿಮ್ಮ ಜೀವನದಲ್ಲಿ ಕೂಡ ಹೊಸ ಸಂಕ್ರಾಂತಿ ಆಗಲಿ ಅಂತೇಳಿ ಆಶಿಸ್ತಾ ಎಲ್ರಿಗೂ ಕೂಡ ಧನ್ಯವಾದಗಳು. ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಹೊಸ ಪಾಠ, ಈ ಪಾಠದ ಮುಂದಿನ ವಿವರಣೆಯನ್ನು ತಿಳಿಸ್ಕೊಡ್ತೀನಿ. ಧನ್ಯವಾದಗಳು.